ನಮಸ್ಕಾರ, ಮಯೂರ ಅಗ್ರವಾರ್ತೆಗೆ ಸ್ವಾಗತ. ನಾನು ನಿಶ್ಚಿತಾ ಕೆಂಪೇಗೌಡ. ಗ್ರೇಟರ್ bengaluru ಪ್ರಾಧಿಕಾರದ ರಚನೆಯನ್ನ ಬಿಜೆಪಿ ವಿರೋಧ ಮಾಡಲಿದೆ. ಇದರ ಸಂಬಂಧ ಅಗತ್ಯ ಹೋರಾಟಗಳನ್ನು ಕೂಡ ನಡೆಸಲಿದೆ ಅಂತ ಬಿಜೆಪಿ bengaluru ಉತ್ತರ ಜಿಲ್ಲಾಧ್ಯಕ್ಷ ಎಸ್ ಹರೀಶ್ ಅವರು ಪ್ರಕಟಣೆಯನ್ನು ಮಾಡಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದಂತ ಅವರು, bbmp ಚುನಾವಣೆಯನ್ನ ಕೂಡಲೇ ಮಾಡಬೇಕು ಅಂತ ಅವರು ಇದೇ ವೇಳೆ ಆಗ್ರಹಿಸಿದ್ದಾರೆ. ಗ್ರೇಟರ್ bengaluru ಪ್ರಾಧಿಕಾರದ ಮೂಲಕ ಬೆಂಗಳೂರಿನ ಉದ್ಧಾರ ಮಾಡೋದಕ್ಕೆ ಸಾಧ್ಯವಿಲ್ಲ ಅಂತ ಹೇಳಿರುವಂಥದ್ದು. ಇನ್ನು ನಿಮ್ಮ bengaluru ನಮ್ಮ ಕೊಡುಗೆ ಅಂತ ಜಾಹೀರಾತಿನಲ್ಲಿ ಹಾಕ್ತಾರೆ, ಅವರಿಗೆ ನಮ್ಮ bengaluru ಅನ್ನೋದಕ್ಕೆ ಇಷ್ಟ ಇಲ್ಲ, ಬೆಂಗಳೂರಿನಿಂದ ಬರುವ ಆದಾಯ ಮಾತ್ರ ಬೇಕು ಅಂತ ಟೀಕೆಯನ್ನ ಮಾಡಿದ್ದಾರೆ ಹರೀಶ್. ಇನ್ನು bbmp ಚುನಾವಣೆ ಮುಂದೂಡೋದಕ್ಕೆ ರಾಜ್ಯ ಸರ್ಕಾರವು ಅಫಿಡವಿಟ್ ಹಾಕೋದಕ್ಕೆ ಮುಂದಾಗಿದೆ ಅಂತ ಆರೋಪವನ್ನು ಮಾಡಿದ್ದಾರೆ. ಗ್ರೇಟರ್ bengaluru ರಚನೆಗೆ ಮಸೂದೆ ಮಾಡಿ ಅದನ್ನ ಮಂಜೂರು ಮಾಡೋದಕ್ಕೆ ಚರ್ಚೆಯನ್ನ ಆರಂಭ ಮಾಡಿದ್ದಾರೆ. ಸಾವಿರದ ಒಂಬೈನೂರ ನಲವತ್ತ ಒಂಬತ್ತರಲ್ಲಿ ಬಿಸಿಸಿ ಅಸ್ತಿತ್ವಕ್ಕೆ ಬಂತು. ಅದಾದ ಬಳಿಕ ಸಾವಿರದ ಒಂಬೈನೂರ ತೊಂಬತ್ತ ಆರರಲ್ಲಿ ಎಂಬತ್ತ ಏಳು ಡಿವಿಷನ್ ಇದ್ದ ಬಿಸಿಸಿಯನ್ನ ಮೇಲ್ದರ್ಜೆಗೆ ಏರಿಸಿದಂತ ದೇವೇಗೌಡರು ನೂರು ವಾರ್ಡನ್ನ ಮಾಡಿದ್ರು ಅಂತ ವಿವರಣೆಯನ್ನ ಕೊಟ್ಟರು. ಇನ್ನು ಎರಡು ಸಾವಿರದ ಏಳರಲ್ಲಿ ನಮ್ಮ ಶ್ರಮಿಸ್ತ್ರ ಸರ್ಕಾರ ಇದ್ದಾಗ ಆಗಿನ ಮುಖ್ಯಮಂತ್ರಿ ಕುಮಾರಸ್ವಾಮಿಯವರು ಏಳು ಸಿಎಂಸಿ, ಒಂದು ಟಿಎಂಸಿ, ನೂರ ಹತ್ತು ಹಳ್ಳಿಗಳನ್ನ ಸೇರಿಸಿ ಬೃಹತ್ bengaluru ಮಹಾನಗರ ಪಾಲಿಕೆಯನ್ನ ಮಾಡಿ ನೂರ ತೊಂಬತ್ತೆಂಟು ವಾರ್ಡನ್ನ ರಚನೆ ಮಾಡಿದ್ರು ಅಂತ ತಿಳಿಸಿದ್ದಾರೆ. ಇನ್ನು ಎರಡು ಚುನಾವಣೆಗಳು ಕೂಡ ನಡೆದವು ಅಂತ ಹೇಳಿದ್ರು. bbmp ಗೆ ಶಾಪದ ರೂಪದಲ್ಲಿ ಆಡಳಿತಾಧಿಕಾರಿ ಬರ್ತಾರೆ. ಮುಂದಿನ ಚುನಾವಣೆಗೆ ಕಾನೂನಾತ್ಮಕ ಹೋರಾಟ ಅನಿವಾರ್ಯವಾಗಿದೆ. ಕಾಂಗ್ರೆಸ್ನವರು ಸ್ಥಳೀಯ ಸಂಸ್ಥೆಗೆ ಹೆಚ್ಚಿನ ಅಧಿಕಾರ ಒತ್ತನ್ನ ಕೊಡಬೇಕು ಅಂತ ಹೇಳ್ತಾರೆ. ಗ್ರೇಟರ್ bengaluru ಅಥಾರಿಟಿ ಸಮಿತಿಯಲ್ಲಿ ಮುಖ್ಯಮಂತ್ರಿಗಳು ಚೇರ್ಪರ್ಸನ್, ಉಸ್ತುವಾರಿ ಸಚಿವರು, ವೈಸ್ ವೈಸ್ ಚೇರ್ಮನ್, ಕಮಿಷನರ್, ಕಾರ್ಯದರ್ಶಿ, ಹಲವಾರು ಸಚಿವರನ್ನ ಸದಸ್ಯರನ್ನಾಗಿ ಮಾಡಿದ್ದಾರೆ. ನಮ್ಮ ಶಾಸಕರು, ಸಂಸದರನ್ನ ಸದಸ್ಯರನ್ನಾಗಿ ಸೇರಿಸಿದ್ದಾರೆ. ಈ ಸಮಿತಿಗೆ ಮಾಜಿ ಮೇಯರ್, ಮಾಜಿ ಡೆಪ್ಯೂಟಿ ಮೇಯರ್, bbmp ಯ ಮಾಜಿ ಸದಸ್ಯರನ್ನ ಸೇರಿಸಿಲ್ಲ. ಅಧಿಕಾರಿಗಳು ಸಮಿತಿಯಲ್ಲಿದ್ದಾರೆ. ಸಿದ್ದರಾಮಯ್ಯನವರು ಎರಡ್ ಸಾವಿರದ ಹದಿನೆಂಟರಲ್ಲಿ ಮುಖ್ಯಮಂತ್ರಿ ಆಗಿದ್ದಾಗ bengaluru ಮೆಟ್ರೋಪಾಲಿಟನ್ ಪ್ಲಾನಿಂಗ್ ಕಮಿಷನ್ ಅನ್ನ ಮಾಡಿದ್ರು. ಗ್ರೇಟರ್ bengaluru ಅಥಾರಿಟಿ ಸಮಿತಿಯಲ್ಲಿ ಇದ್ದವರೆಲ್ಲರೂ ಕೂಡ ಅದರಲ್ಲಿ ಸದಸ್ಯರಾಗಿದ್ರು. ಮುಖ್ಯಮಂತ್ರಿಯೇ ಚೇರ್ಪರ್ಸನ್ ಆಗಿದ್ರು. ಅದು ಅಸ್ತಿತ್ವಕ್ಕೆ ಬಂದಾಗಿನಿಂದ ಇಂದಿನವರೆಗೂ ಒಂದು ಸಭೆಯನ್ನು ಕೂಡ ಮಾಡಿಲ್ಲ ಅಂತ ಹೇಳಿ ದೂರಿರುವಂತದ್ದು. ಇನ್ನು ಅದನ್ನೇ ಮೆಲುಕು ಹಾಕಿ ಹೆಸರು ಬದಲಿಸಿ ಗ್ರೇಟರ್ bengaluru ಅಥಾರಿಟಿ ಮಸೂದೆಯನ್ನ ತರ್ತಾ ಇದ್ದಾರೆ. ಸಭೆಯನ್ನ ನಡೆಸೋದಕ್ಕೆ ಸಿಎಂಗೆ ಪುರ್ಸೋತಿಲ್ಲ, ಅವರು ಮಾಡ್ಲಾಗೋದಿಲ್ಲ, ಇದು ಅದೇ ಆಗಲಿದೆ. ಅದಷ್ಟೇ ಅಲ್ಲದೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ bbmp ಆಕ್ಟ್ ಅನ್ನ ಮಾಡಿದ್ರು. ಅದಕ್ಕೂ ಇದೇ ರೀತಿ ಸಾರ್ವಜನಿಕರಿಂದ ಅಹವಾಲನ್ನ ಸ್ವೀಕಾರ ಮಾಡಿದ್ರು. ಸಭೆಗಳು ನಡೆದವು. ಇನ್ನೂರ ನಲವತ್ಮೂರು ವಾರ್ಡನ್ನ ರಚನೆ ಮಾಡಿದ್ರು. ಅದನ್ನ ಒಂದೇ bengaluru ಕಲ್ಪನೆ ಇಟ್ಕೊಂಡು ಮಾಡಿದ್ರು ಅಂತ ತಿಳಿಸಿದ್ರು. bbmp ಆಕ್ಟ್ ಅಡಿಯಲ್ಲಿ ಒಂದು ಚುನಾವಣೆಯೂ ಕೂಡ ನಡೆದಿಲ್ಲ.
ಕೋಟ್ಯಂತರ ರು ದುಡ್ಡನ್ನ ಖರ್ಚು ಮಾಡಿದ ಮೇಲೆ ಎಲ್ಲಾ ಬೋರ್ಡನ್ನ ಕೂಡ ಬದಲು ಮಾಡಿದ್ರು. ಕಾಂಗ್ರೆಸ್ ಸರ್ಕಾರ ಇನ್ನೊಂದು ಡಿಲಿಮಿಟೇಷನ್ ಅನ್ನ ಮಾಡಿದೆ, ಇನ್ನೂರ ಇಪ್ಪತ್ತೈದು ವಾರ್ಡ್ ಅನ್ನ ಮಾಡಿದೆ, ಎಲ್ಲಾ ಬೋರ್ಡ್ನಲ್ಲಿ ಹೊಸ ನಂಬರ್ ಅನ್ನ ಬರೆಸಿದೆ ಅಂತ ಹೇಳಿ ಆಕ್ಷೇಪಣೆಯನ್ನ ಮಾಡಿದ್ದಾರೆ. ಅಂತೂ ಇಂತೂ bbmp ಚುನಾವಣೆ ಆಗ್ತಾ ಇಲ್ಲ ಆಗ್ತಾ ಇಲ್ಲ ಅಂತ ಹೇಳಿ ವಿರೋಧ ಪಕ್ಷದ ಒಬ್ಬರಾದ್ರೂ bbmp ಚುನಾವಣೆ ಬಗ್ಗೆ ಮಾತನಾಡಿದ್ದಾರೆ. ಇದೀಗ bbmp ಚುನಾವಣೆ ಈ ವರ್ಷನಾದ್ರೂ ಆಗುತ್ತಾ ಹೇಗೆ ಅಂತ ನೋಡಬೇಕು. ಒಂದಷ್ಟು ವಿಚಾರಗಳ ಬಗ್ಗೆ, ವಾರ್ಡ್ಗಳ ಬಗ್ಗೆ, ಎಲ್ಲ ವಿಚಾರದ ಬಗ್ಗೆ ಹರೀಶ್ ಅವರು ಮಾತನಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಈಗ ಅಧಿಕಾರದಲ್ಲಿರುವಂತಹ ಕಾಂಗ್ರೆಸ್ ಪಕ್ಷ ಯಾವ ತೀರ್ಮಾನವನ್ನು ತಗೊಳ್ಳುತ್ತೆ ಎಲೆಕ್ಷನ್ ವಿಚಾರದಲ್ಲಿ ಅನ್ನೋದನ್ನ ಕಾದ್ ನೋಡ್ಬೇಕಿದೆ ಅಷ್ಟೇ. ಮೆಟ್ರೋ ದರ ಇಳಿಕೆಗೆ ಸಿಎಂ ಸೂಚಿಸಿರುವ ವಿಚಾರವಾಗಿ ಎಂಬಿ ಪಾಟೀಲ್ ಮಾತನಾಡಿದ್ದಾರೆ. ಮೆಟ್ರೋದಲ್ಲಿ ಸಹಭಾಗಿತ್ವವನ್ನ ನಾವು ಹೊಂದಿದ್ದೀವಿ. ಪಬ್ಲಿಕ್ ಟ್ರಾನ್ಸ್ಪೋರ್ಟ್ನಲ್ಲಿಯೂ ದರವನ್ನ ಹೆಚ್ಚಿಸಿದರೆ ವಾಹನದಲ್ಲಿ ಓಡಾಡೋಕ್ಕೂ ಮೆಟ್ರೋದಲ್ಲಿ ಓಡಾಡೋಕ್ಕೂ ಒಂದೇ ಆಗುತ್ತೆ. ಮೆಟ್ರೋ ದರ ಇಳಿಸಿದ್ರೆ ಜನಸಾಮಾನ್ಯರಿಗೆ ಅನುಕೂಲ ಆಗುತ್ತೆ. bengaluru ಒತ್ತಡ ಕಡಿಮೆ ಆಗಬೇಕಾದ್ರೆ sub urban railway, peripheral ring road ಎಲ್ಲ ಆಗಬೇಕು. ಸಿಎಂ ಒಳ್ಳೆ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ತೇಜಸ್ವಿ ಸೂರ್ಯ ಆರೋಪ ವಿಚಾರವಾಗಿ ಕೂಡ ಇದೇ ಸಂದರ್ಭದಲ್ಲಿ ಎಂಬಿ ಪಾಟೀಲ್ ಮಾತನಾಡಿರುವಂತದ್ದು ಕೂಡ ಇದೆ. ಕುಳಿತು ಚರ್ಚೆ ಮಾಡಬೇಕು, ಎರಡೂ ಸರ್ಕಾರ ಜನರ ಮೇಲೆ ಹೊರೆ ಆಗುವ ಕೆಲಸವನ್ನ ಮಾಡಬಾರ್ದು. ನಮ್ಮ ರಾಜ್ಯದ ಭಾಗವನ್ನ ಸಿಎಂ ಹೇಳಿದ್ದಾರೆ. ರಾಜಕಾರಣ ಮಾಡಬೇಕಾದ್ರೆ ಸಿಎಂ ಹೇಳ್ದಂತೆ ಅವ್ರು ಮಾಡ್ಲಿ. ಸಿಎಂ ಪತ್ರ ಬರೆದಿಲ್ಲ ಅಂದ್ರೆ ಈಗ ಅಧಿಕೃತವಾಗಿ ಹೇಳಿದ್ದಾರೆ. ಸಿಎಂ ಏನ್ ಹೇಳಿದ್ದಾರೆ? ಇಳಿಸ್ತೀವಿ ಅಂತ ಹೇಳಿದ್ದಾರೆ. ನಿಮ್ಮವರು ಹೇಳ್ಬೇಕಿತ್ತು, ಕೇಂದ್ರ ರೈಲ್ವೆ ಸಚಿವ ಅಶ್ವಿನ್ ವೈಷ್ಣವ್ ಹೇಳ್ಬೇಕಿತ್ತು. ರಾಜ್ಯ ಸರ್ಕಾರ ಕಡಿಮೆ ಮಾಡಿದ್ರೆ ನಾವು ಮಾಡ್ತೀವಿ ಅಂತ ಕೇಂದ್ರದವ್ರು ಹೇಳ್ಬೇಕಿತ್ತು. ನಿಮ್ಮವ್ರು ಯಾಕೆ ಏನು ಹೇಳಲಿಲ್ಲ ಅಂತ ಎಂ ಬಿ ಪಾಟೀಲ್ ದೇವರಾಜ್ ಅರಸು ರೀತಿಯಲ್ಲೇ ಸಿದ್ದರಾಮಯ್ಯ ದಾಖಲೆಯನ್ನ ಮಾಡ್ಲಿ ಅನ್ನೋ ಗೃಹ ಸಚಿವರ ಹೇಳಿಕೆ ವಿಚಾರವನ್ನ ಕೂಡ ಈ ಒಂದು ಸಂದರ್ಭದಲ್ಲೇ ಮಾತನಾಡಿದ್ದಾರೆ. ಸಚಿವ ಎಂ ಬಿ ಪಾಟೀಲ್ ಪ್ರತಿಕ್ರಿಯೆಯನ್ನ ಕೊಟ್ಟಿರುವಂತದ್ದೇ, ದೇವರಾಜ್ ಅರಸು ಏಳು ವರ್ಷಗಳ ಕಾಲ ಸಿಎಂ ಆಗಿದ್ರು. ಸಿದ್ದರಾಮಯ್ಯನವರು ಪೂರ್ಣಾವಧಿ ಇರ್ತಾರೆ, ಏಳು ವರ್ಷಗಳಲ್ಲ ಹತ್ತು ವರ್ಷ ಇರ್ತಾರೆ. ಹೈಕಮಾಂಡ್ ಸಿದ್ದರಾಮಯ್ಯ ಅವರನ್ನ ಸಿಎಂ ಮಾಡಿದ್ದಾರೆ. ಪೂರ್ಣಾವಧಿ ಸಿಎಂ ಆಗಿ ಸಿದ್ದರಾಮಯ್ಯ ಇರ್ತಾರೆ. ಸಿಎಂ ಕುರ್ಚಿ ಖಾಲಿ ಇಲ್ಲ. ಈ ಅವಧಿ ಪೂರೈಸಿ ಮತ್ತೆ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಚುನಾವಣೆ ಎದುರಿಸ್ತೀವಿ, ಮುಂದಿನ ಬಾರಿಯೂ ನಾವು ಅಧಿಕಾರಕ್ಕೆ ಬರ್ತೀವಿ ಅಂತ ಎಂ ಬಿ ಪಾಟೀಲ್ ಹೇಳಿರುವಂತದ್ದು.
ಈಗ ಮೆಟ್ರೋ ಅಲ್ಲಿ ಸಹಭಾಗಿತ್ವವನ್ನು ನಾವು ಹೊಂದಿದ್ದೀವಿ, ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ. ಈಗ ಮೆಟ್ರೋ ಮಾಡಿರೋ ಉದ್ದೇಶ ಈ ಅರ್ಬನ್ ಬೆಂಗಳೂರು ಏನಿದೆ, ಅದನ್ನು ನಾವು ಡಿಕಂಜೆಸ್ಟ್ ಮಾಡಬೇಕು ಇದನ್ನು ಅಂಥೇಳಿ. ಹೀಗಾಗಿ ಮೆಟ್ರೋ ಇರುವಂಥದ್ದು. ಈ ಬಟ್ ಮೆಟ್ರೋದಲ್ಲಿಯೂ ಕೂಡ ನಾವು ಪಬ್ಲಿಕ್ ಟ್ರಾನ್ಸ್ಪೋರ್ಟ್, ಇದು ಪಬ್ಲಿಕ್ ಟ್ರಾನ್ಸ್ಪೋರ್ಟಲ್ಲಿ ಕೂಡ ನಾವು ದರ ಏರಿಕೆ ಮಾಡಿದರೆ ಮತ್ತು ವಾಹನ ಹೊಂದೋದು ಮತ್ತು ಮೆಟ್ರೋ ಇದು ಮಾಡೋದು ಎರಡೂ ಒಂದೇ ಆಗುತ್ತೆ. ಹೀಗಾಗಿ ಮುಖ್ಯಮಂತ್ರಿಗಳು ಸರಿಯಾದಂಥ ನಿರ್ಣಯ ತೆಗೆದುಕೊಂಡಿದ್ದಾರೆ. ಮುಖ್ಯಮಂತ್ರಿಗಳು ಪರ್ಸ್ಯೂನು ಮಾಡ್ತಾರೆ, ನಾವು ಮಾಡಲೂಬೇಕು. ಅದನ್ನು ಮಾಡಿ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಒಪ್ಕೊಂಡು ಇವತ್ತು ಈ ಮೆಟ್ರೋ ದರವನ್ನು ಇಳಿಸಿದರೆ ಅದು ಜನಸಾಮಾನ್ಯರಿಗೆ, ಇವತ್ತು ವಿಶೇಷವಾಗಿ ಕೆಲಸ ಮಾಡುವಂಥ ಜನರಿಗೆ ಇವತ್ತೊಂದು ದಿವಸ ಇರುವ ಎಲ್ಲರೂ ಕೂಡ ಮತ್ತೆ bengaluru ಇನಲ್ಲಿನೇ ಈ ಒತ್ತಡ, ನಾವು bengaluru ಮೇಲೆ ಒತ್ತಡ ಅಂತೀವಿ. ಈ bengaluru ಲ್ಲಿ ಒತ್ತಡ ಕಡಿಮೆ ಆಗಬೇಕಂದ್ರೆ metro, suburban railway, peripheral ring road ಇವೆಲ್ಲ ಇನ್ಫ್ರಾಸ್ಟ್ರಕ್ಚರ್ ಕೂಡ ಆಗಬೇಕಾಗ್ತದೆ. ಹೀಗಾಗಿ ಮುಖ್ಯಮಂತ್ರಿಗಳು ಸರಿಯಾದಂಥ ಇದು ಮಾಡಿದ್ದಾರೆ. ನಾವು ಅದು ಒಳ್ಳೆಯ ನಿರ್ಧಾರವನ್ನು ಮುಖ್ಯಮಂತ್ರಿ ತಗೊಂಡಿದ್ದಾರೆ.
ಸರ್, ತೇಜಸ್ವಿ ಸೂರ್ಯ ಅವರು ರಾಜ್ಯ ಸರ್ಕಾರದ ವಿರುದ್ಧ ಆರೋಪವನ್ನು ಮಾಡ್ತಿದ್ದಾರೆ ಮೆಟ್ರೋ ಏರಿಕೆ ದರ ವಿಚಾರ ಸಂಬಂಧಪಟ್ಟ.
ನೋಡಿ, ಅದು ಕುಂತು ಚರ್ಚೆ ಮಾಡಬೇಕಾಗ್ತದೆ. ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಕೂತ್ಕೊಂಡು ಇವತ್ತೊಂದು ದಿವಸ ಚರ್ಚೆ ಮಾಡಿ, ಮೆಟ್ರೋಗೆ ಒಬ್ಬ ಎಮ್ ಡಿ ಇದ್ದಾರೆ, ಕುತ್ಕೊಂಡು ಚರ್ಚೆ ಮಾಡಿ ಒಟ್ಟಾರೆ ಎರಡು ಸರ್ಕಾರಗಳು ಜನರ ಮೇಲೆ ಹೊರೆ ಆಗುವಂಥದ್ದು ಕೆಲಸ ಆಗಬಾರ್ದು. ಅದನ್ನು ಅದಕ್ಕೆ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಈಗಾಗಲೇ ಮುಖ್ಯಮಂತ್ರಿ ತಮ್ಮ ರಾಜ್ಯದ ಭಾಗವನ್ನು ಅವ್ರು ಹೇಳಿದ್ದಾರೆ. ಇದಾದಮೇಲೂ ಕೂಡ ತೇಜಸ್ವಿ ಸೂರ್ಯ ಅವರು ರಾಜಕಾರಣ ಮಾಡಬೇಕಾಗಿದ್ರೆ ಅವರು ಇವ್ರು ಏನು ನಮ್ಮ ಮುಖ್ಯಮಂತ್ರಿಗಳು ಮಾಡಿದ ಅದನ್ನು ಇವತ್ತು ತೇಜಸ್ವಿ ಸೂರ್ಯನೂ ಕೂಡ ಮಾಡಲಿ.
ಅವ್ರು ಹೇಳ್ತಾ ಇರೋದು ಕೇಂದ್ರಕ್ಕೆ ಪತ್ರ ಬರೀಲಿಲ್ಲ ರಾಜ್ಯ ಸರ್ಕಾರ, ಕಡಿಮೆ ಮಾಡುತ್ತೆ ಕೇಂದ್ರ ಸರ್ಕಾರ ಅಂತ ಹೇಳ್ತಿದ್ದಾರೆ.
ಹೌದಾ ಹೌದಾ ಮಾಡಿದ್ದೆ. ಈಗ ಏನು ಕೇಂದ್ರ ಪತ್ರ ಬರೀದ್ರಲ್ಲೇ ಇದಿರಲ್ಲ ನೀವೇನು. ಮುಖ್ಯಮಂತ್ರಿಗಳು ಹೇಳಿಕೆ ಕೊಟ್ಟೆ, ಮುಖ್ಯಮಂತ್ರಿ ಹೇಳಿಕೆ ಕೊಟ್ಟ ಮೇಲೆ it is official.
Tejasvi Surya ಹೇಳಿರೋದು. ಹಾ,
Tejasvi Surya ಹೇಳ್ತಾರೆ ಹಾಗೆ ಅವರು.
Sir, Paramesh
ಮುಖ್ಯಮಂತ್ರಿಗಳು ಏನು ಹೇಳಿದ್ದಾರೆ, ಇಳಿಸ್ತು ನಾವು ರಾಜ್ಯ ಸರ್ಕಾರ ಇಳಿಸ್ತೀವಿ ಅಂತ ಹೇಳಿದ್ದಾರೆ. ಮತ್ತು ಅದ್ರ ಮೇಲೆ ಏನದ ಮುಖ್ಯಮಂತ್ರಿ ಹೇಳಿಕೆ ನಾನು ಲಘುವಾಗಿ ತಗೋತೀರಾ?
sir home minister
ನಿಮ್ಮವ್ರು ಹೇಳಬೇಕಾಗಿತ್ತು. ಹಾಗೆ ಕೇಂದ್ರ ರೈಲ್ವೆ ಸಚಿವರು ಉತ್ತರ ಮೆಟ್ರೋ ಯಾರಿಗೆ ಬರ್ತದೆ? ಅಶ್ವಿನ್ ವೈಷ್ಣವ್ ಬರ್ತಾರ? ಹಾಂ ಹೇಳಿ, ಅವರು ಕಡಿಮೆ ಮಾಡ್ತೀವಿ ನಾವು, ರಾಜ್ಯ ಸರ್ಕಾರ ಕಡಿಮೆ ಮಾಡ್ತೀವಿ ಅಂತಂದ್ರೆ ನಾವು ಕಡಿಮೆ ಮಾಡ್ತೀವಿ ಅಂತ ಹೇಳಬೇಕು. ಅದನ್ನ ಬಿಟ್ಕೊಂಡು ಪತ್ರ ಬರ್ದಿಲ್ಲ
sir home minister C M Siddaramaiah ಅವರು ದೇವರಾಜ ಅರಸು ಅವರ ದಾಖಲೆಯನ್ನು ಮುರಿಲಿ ಅಂತ ನಾವು ಹಾರೈಸ್ತೀವಿ ಅನ್ನುವಂಥ ಮಾತು ಹೇಳಿದರು.
ಏಳು ವರ್ಷ,
ಯಾರು.
ಹೋಮ್ ಮಿನಿಸ್ಟರ್ ಹೇಳಿದ್ದಾರೆ.
ಅವು ಈಗ ಇದೆಲ್ಲವೂ ಕೂಡ ನೋಡಿ, ದೇವರಾಜ ಅರಸು ಅವರು ಹತ್ತು ವರ್ಷ ಆಗಿದ್ರಲ್ಲ, ಅವರು ಏಳು ವರ್ಷ ಆಗಿದ್ರು, ಏಳು ವರ್ಷ ಆಗಿದ್ರು ಮುಖ್ಯಮಂತ್ರಿಗಳಿದ್ದು.
ಏಳು ಏಳು ವರ್ಷ ಏಳು ವರ್ಷ ಏಳು.
ಈಗ ಏಳು ವರ್ಷ ಆಗಿ ಬಂತು. ಮುಖ್ಯಮಂತ್ರಿಗಳು ಏಳು ವರ್ಷಕ್ಕೆ ಹತ್ತು ವರ್ಷ ಆಗ್ತಾರೆ, ಉಳಿತಾರೆ, ದಿವಸ ಪೂರೈಸ್ತಾರೆ.
ಅಂದರೆ ಎರಡನೇ ಅವಧಿಯು ಪೂರ್ಣಾವಧಿಯ ಅವಧಿಯ.
ಇವ್ರದ್ದು ಅತ್ಯಧಿಕ ದಾಖಲೆ ಆಗತ್ತೆ ಅಂತೀರಾ ಸರ್?
ಪೂರ್ಣಾವಧಿ ಅವಧಿ ಅವರು ಮತ್ತು ಯಾರು ಅವ್ರನ್ನ ಮಾಡಿಲ್ಲ. ಹೈಕಮಾಂಡ್ ಇವತ್ತೊಂದು ದಿವಸ ನಮ್ಮಲ್ಲಿ ಅಧಿಕೃತ ಹೈಕಮಾಂಡ್, ಹೈಕಮಾಂಡ್ ಏನು ಹೇಳ್ತದೆ ಅದು ಅಂತಿಮ. ಹೈಕಮಾಂಡ್ ಏನು ಹೇಳ್ದ ಹೇಳಿದೆ ಹೇಳಿದೆ ನಿಮಗೆ ಪದೇ ಪದೇನೂ ಕೂಡ.
ಸರ್, ಸಿ ಎಲ್ ಪಿ ಸಭೆ ನಾಯಕರನ್ನ ಆಯ್ಕೆ ಮಾಡುವಂಥ ಸಂದರ್ಭದಲ್ಲಿ ನಾವು ಎರಡೂವರೆ ವರ್ಷಕ್ಕೆ ಅಂತ ನಾವು ಏನು ಆಯ್ಕೆ ಮಾಡಿಲ್ಲ, ನಾವು ಪೂರ್ಣವಾದಿಯಾಗಿ ನಾವು ಅವ್ರನ್ನ ಆಯ್ಕೆ ಮಾಡಿದ್ವಿ.
ನಾನು ಈ ಗೊಂದಲ ಸೃಷ್ಟಿ ಮಾಡೋಕ್ಕೆ ಹೋಗಲ್ಲ. ನಮ್ಮಲ್ಲಿ ಪಕ್ಷ ಹೈಕಮಾಂಡ್ ಅಂತಿಮ. ಹೈಕಮಾಂಡ್ ಸಿದ್ದರಾಮಯ್ಯ ಅವ್ರನ್ನ ಮುಖ್ಯಮಂತ್ರಿ ಮಾಡಿದ್ದಾರೆ. ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇಲ್ಲ. ಮುಖ್ಯಮಂತ್ರಿಗಳು ತಮ್ಮ ಪೂರ್ಣಾವಧಿಯನ್ನು ಪೂರೈಸ್ತಾರೆ. ಮತ್ತೆ ಅವ್ರ ನೇತೃತ್ವದಲ್ಲಿ ಚುನಾವಣೆ ಆಗ್ತದೆ, ಮತ್ತೆ ನಾವು ಅಧಿಕಾರಕ್ಕೆ ಬರ್ತೀವಿ.
ಎಸ್ ಸರ್.
ನೋಡ್ರಿ, ನಾನು ಗ್ಲೋಬಲ್ ಸ್ನಾನ ಮಾಡಿ ಹೋಗ್ಬೇಕಪ್ಪ.
ಆ
ಅಲ್ಲಿ ಪೊಲಿಟಿಕಲ್ ಕೇಳಂಗಿಲ್ವಲ್ಲ ಸರ್, ಹಂಗಾಗಿ
ಅಲ್ಲಿ ಕೇಳಿದರೆ ಬೆಳೀತು ಏನು
ಕೆಪಿಸಿಸಿ ಅಧ್ಯಕ್ಷರು ಖರ್ಗೆ ಸರ್, ಇನ್ನೊಂದಿದೆ ಸರ್.
ಗ್ಯಾರಂಟಿಗಳ ಬಗ್ಗೆ ಸರ್, ಗ್ಯಾರಂಟಿಗಳ ಬಗ್ಗೆ ಗ್ಯಾರಂಟಿಗಳ ಬಗ್ಗೆ ಒಂದು ಇದಾಗ್ತಿದೆ ಸರ್.
ಅಲ್ಲ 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 ಸರ್, ಇರಿ ಸರ್.
ಈಗ ಹರಿಪ್ರಸಾದ್ ಅವರು ಮೊನ್ನೆ ಒಂದು ಮಾತು ಹೇಳಿದ್ರು, ಗ್ಯಾರಂಟಿಗಳನ್ನ ನಂಬ್ಕೊಂಡು ನಾವು ಇರೋದಕ್ಕಾಗೋದಿಲ್ಲ, ಮತ್ತೆ ಸತೀಶ್ ಜಾರಕಿಹೊಳಿ ಅವರು ಅದನ್ನು ಹೇಳಿದ್ದಾರೆ.
ಮುಂದಿನ ಚುನಾವಣೆಯನ್ನ ಪಕ್ಷದ ಐಡಿಯಾಲಜಿ ಮತ್ತೆ ಅವು ಕೋರ್ ಸಬ್ಜೆಕ್ಟ್ ಏನಿದೆ ಅದ್ರ ಮೇಲೆ ಫೇಸ್ ಮಾಡಬೇಕಾಗತ್ತೆ ನಾವು.
ನೋಡಿ, ಯಾರು ಈ ನಮ್ಮ ಗ್ಯಾರಂಟಿಗಳ ಬಗ್ಗೆ ಟೀಕೆ ಮಾಡ್ತಾಯಿದ್ರು, ಪ್ರಧಾನಮಂತ್ರಿಗಳನ್ನ ಒಳಗೊಂಡು ಬಿ ಜೆ ಪಿಯವರು. ಈಗ ಡೆಲ್ಲಿಯಲ್ಲಿ ಏನು ಮಾಡಿದ್ರಿ ನೀವು? ಕಾಪಿ ಮಾಡಿದ್ರಿ, ಕಾಪಿ ಪೇಸ್ಟ್. ಮಹಾರಾಷ್ಟ್ರದಾಗ ಏನು ಮಾಡಿದ್ರಿ? ಲಾಡ್ಕಿ ಬೇನ, ಗೃಹಲಕ್ಷ್ಮಿ. ನೀವು ಮಾಡಿದಾಗ ಗ್ಯಾರಂಟಿ ಸರಿ ಇರ್ತದೆ, ಕಾಂಗ್ರೆಸ್ನವ್ರು ಮಾಡಿದಾಗ ಗ್ಯಾರಂಟಿ ಬಗ್ಗೆ ಟೀಕೆ ಮಾಡ್ತೀರಿ. ಒಂದು ಒಂದು ನಿಲುವಿಗೆ ಬನ್ನಿ. ಗ್ಯಾರಂಟಿ ಸರಿಯೋ ತಪ್ಪು, ಗ್ಯಾರಂಟಿಗಳು ತಪ್ಪಾಗಿದ್ರೆ ನೀವು ಯಾಕೆ ಮಾಡ್ತೀರಾ?
ನಮ್ಮ ಮೆಟ್ರೋ ಪ್ರಯಾಣ ದರ ದುಪ್ಪಟ್ಟು ಏರಿಕೆಗೆ ಸಾರ್ವಜನಿಕರಿಂದ ತೀವ್ರ ಆಕ್ರೋಶ ವ್ಯಕ್ತವಾಗಿದ್ದ ಹಿನ್ನೆಲೆಯಲ್ಲಿ ಎಚ್ಚೆತ್ತಂತ ಬಿಎಂಆರ್ಸಿಎಲ್ ಸ್ಟೇಜ್ ಆಧಾರದಲ್ಲಿ ಇಳಿಕೆ ಮಾಡೋದಕ್ಕೆ ಮುಂದಾಗಿದೆ. ಇಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮೆಟ್ರೋ ಪ್ರಯಾಣ ದರ ಪರಿಷ್ಕ ಪರಿಷ್ಕರಣೆ ಮಾಡುವಂತೆ ಬಿಎಂಆರ್ಸಿಎಲ್ಗೆ ಸೂಚನೆಯನ್ನ ಕೊಟ್ಟಿದ್ರು. ಇದರ ಬೆನ್ನಲ್ಲೇ ಸುದ್ದಿಗೋಷ್ಠಿ ನಡೆಸಿದಂತ ಬಿಎಂಆರ್ಸಿಎಲ್ ಎಂಡಿ ಮಹೇಶ್ವರ್ ರಾವ್ ಅವರು ದುಪ್ಪಟ್ಟು ದರ ಏರಿಕೆಯಾಗಿರುವ ನಿಲ್ದಾಣಗಳಲ್ಲಿ ನಿಲ್ದಾಣಗಳಲ್ಲಿನ ದರವನ್ನ ಪರಿಷ್ಕರಣೆ ಮಾಡಲಾಗುವುದು ಅಂತ ಹೇಳಿದ್ದಾರೆ. ಇದರಿಂದ ಪ್ರಯಾಣಿಕರಿಗೆ ಸ್ವಲ್ಪ ಮಟ್ಟಿನ ರಿಲೀಫ್ ದೊರೆಯಲಿದೆ ಅಂತ ತಿಳಿಸಿದ್ದಾರೆ. ನಮ್ಮ ಮೆಟ್ರೋ ಪ್ರಯಾಣ ದರ ಸ್ಟೇಜ್ ಆಧಾರದಲ್ಲಿ ಇಳಿಕೆಯನ್ನು ಮಾಡಲಾಗುವುದು. ಮೆಟ್ರೋ ದರ ಶೇಕಡಾ ತೊಂಬತ್ತರಿಂದ ಶೇಕಡಾ ನೂರರವರೆಗೆ ಹೆಚ್ಚಳವಾಗಿರುವ ನಿಲ್ದಾಣಗಳ ಮಧ್ಯೆ ಇಳಿಕೆಯನ್ನು ಮಾಡಲಾಗುವುದು. ಶೇಕಡಾ ಅರವತ್ತು ದರ ಹೆಚ್ಚ ಹೆಚ್ಚಳವಾಗಿರುವಲ್ಲಿ ಸ್ಲ್ಯಾಬ್ ಮರ್ಜ್ ಮಾಡ್ತೀವಿ. ಪರಿಷ್ಕೃತ ದರ ನಾಳೆಯಿಂದಲೇ ಜಾರಿಗೆ ಬರುತ್ತೆ ಅಂತ ಹೇಳಿದ್ದಾರೆ. ಅಂತೂ ಇಂತೂ ಮೆಟ್ರೋ ದರ ಕಡಿಮೆ ಆಗುವ ಬಗ್ಗೆ ಮಾತನಾಡಿದ್ದಾರೆ. ನಾಳೆಯಿಂದ ಜಾರಿ ಆಗತ್ತೆ ಅಂತ ಹೇಳಿದ್ದಾರೆ. ಮೊದಲಿದ್ದಂಥ ದರವೇ ಬರುತ್ತೋ ಅಥವಾ ಈಗ ಹೆಚ್ಚು ಮಾಡಿರುವಂಥ ದರದಲ್ಲಿ ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡ್ತಾರೋ ಎಲ್ಲವೂ ಕೂಡ ನಾಳೆ ಗೊತ್ತಾಗುತ್ತೆ. ಮೆಟ್ರೋ ದರವನ್ನ ಇಳಿಸಬೇಕು ಅಂತ ನಮ್ಮ ಸರ್ಕಾರದ ಅಭಿಪ್ರಾಯವನ್ನ ಬಿಎಂಆರ್ಸಿಎಲ್ಗೆ ತಿಳಿಸಿದ್ದು, ಅಂತಿಮ ತೀರ್ಮಾನಕ್ಕೆ ಕೇಂದ್ರ ಸಮಿತಿ ತೆಗೆದುಕೊಳ್ಳಲಿದೆ ಅಂತ ಡಿಸಿಎಂ ಡಿ ಕೆ ಶಿವಕುಮಾರ್ ತಿಳಿಸಿರುವಂತದ್ದು. ವಿಧಾನಸೌಧ ಆವರಣದಲ್ಲಿ ಮಾಧ್ಯಮಗಳ ಪ್ರಶ್ನೆಗಳಿಗೆ ಶಿವಕುಮಾರ್ ಅವರು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಬಿಎಂಆರ್ಸಿಎಲ್ ಮೆಟ್ರೋ ಟಿಕೆಟ್ ದರ ಕಡಿಮೆ ಮಾಡೋದಕ್ಕೆ ಮುಂದಾಗಿರುವ ಬಗ್ಗೆ ಕೇಳಿದಾಗ ನಮಗೂ ಅದಕ್ಕೂ ಸಂಬಂಧ ಇಲ್ಲ, ಈ ವಿಚಾರ ರಾಜ್ಯ ಸರ್ಕಾರದ ಸುಪರ್ದಿಗೆ ಬರಲ್ಲ, ಇದಕ್ಕಾಗಿಯೇ ಕೇಂದ್ರ ಸಮಿತಿಯನ್ನ ರಚನೆ ಮಾಡಲಾಗಿದೆ. ಜನರ ಮನವಿಯನ್ನ ಆಲಿಸಿ ಮುಖ್ಯಮಂತ್ರಿಗಳು ಮೆಟ್ರೋ ದರ ಇಳಿಸುವ ಬಗ್ಗೆ ಅಭಿಪ್ರಾಯವನ್ನ ತಿಳಿಸಿದ್ದಾರೆ. ಜನ ಸಾಮಾನ್ಯರು ಹಾಗೂ ಮೆಟ್ರೋ ಹಿತಾಸಕ್ತಿ ಕಾಯೋದಕ್ಕೆ ಯಾವ ನಿರ್ಧಾರವನ್ನ ಮಾಡ್ತಾರೋ ಮಾಡ್ಲಿ. ಈ ದರ ನಿಗದಿಗೆ ನ್ಯಾಯಾಧೀಶರ ನೇತೃತ್ವದ ಪ್ರತ್ಯೇಕ ಕೇಂದ್ರ ಸಮಿತಿಯನ್ನ ಮಾಡಲಾಗಿದೆ. ಆ ಸಮಿತಿಗೆ ನಾವು ನಮ್ಮ ಅಭಿಪ್ರಾಯವನ್ನ ತಿಳಿಸ್ತೀವಿ, ಅಂತಿಮ ನಿರ್ಧಾರ ಮಾತ್ರ ಅವರದ್ದೇ ಅಂತ ಮಾತನಾಡಿರುವಂತದ್ದು.
ಬ್ರೇಕ್ನ ನಂತರ ಮಯೂರ Agra Varthe ಮುಂದುವರಿಯುತ್ತೆ.
ಸುದ್ದಿ ಅಂದ್ರೆ ಕೇವಲ ಸದ್ದು ಮಾಡೋದಲ್ಲ.
ಸುದ್ದಿಯಷ್ಟೇ ಅಲ್ಲ, ಸುದ್ದಿಯ ಸುತ್ತಮುತ್ತ ಏನಾಗ್ತಿದೆ ಅನ್ನೋದು ಅಷ್ಟೇ ಮುಖ್ಯ.
ಸಾಮಾಜಿಕ ಜವಾಬ್ದಾರಿ, ಜನಪರ ಕಾಳಜಿ ಇಲ್ಲದಿದ್ರೆ
ಅದು ಸುದ್ದಿ ವಾಹಿನಿಯೇ ಅಲ್ಲ,
ನಾವೇ ಮೊದಲಲ್ಲ,
ನಮ್ಮಲ್ಲೇ ಮೊದಲಲ್ಲ.
ಆದರೆ ಪ್ರಾಮಾಣಿಕತೆ ಹಾಗೂ ಜವಾಬ್ದಾರಿಯ ವಿಚಾರದಲ್ಲಿ ನಮ್ಮದು ಸದಾ ಅಗ್ರಸ್ಥಾನದ ಪ್ರಯತ್ನ.
ಮತ್ತೆ ಹೊಸ ರೂಪ ಹಾಗೂ ಹೊಸ ಪ್ರಸ್ತುತಿಯೊಂದಿಗೆ
ನಿಮ್ಮ ಮುಂದೆ Mayura news.
ನಿಖರ ಸುದ್ದಿ, ಪ್ರಖರ ವರದಿ.
ನಿಮ್ಮ ಕಣ್ಣ ತುಂಬ ಸಮಾಜದ ಪ್ರತಿಬಿಂಬ Mayura news ಮೂಲಕ.
ಇದು ನಿಮ್ಮದೇ ವೇದಿಕೆ, ನಿಮ್ಮದೇ ಹಾರೈಕೆ.
Mayura news.
ಗುಜರಾತ್ನಲ್ಲಿ ಉದ್ಯಮಿಯೊಬ್ಬರಿಗೆ ಯೋಜನೆಯೊಂದರ ಹಂಚಿಕೆ ಸಂಬಂಧ ವಿರೋಧ ಪಕ್ಷದ ಸದಸ್ಯರು ಇಂದು ಲೋಕಸಭೆಯಲ್ಲಿ ತೀವ್ರ ಗದ್ದಲ ಕೋಲಾಹಲವನ್ನ ಎಬ್ಬಿಸಿದ್ರಿಂದ ಕಲಾಪವನ್ನ ಮುಂದೂಡಲಾಗಿತ್ತು. ಇಂದು ಬೆಳಿಗ್ಗೆ ಕಲಾಪ ಆರಂಭವಾಗ್ತಾ ಇದ್ದಂತೆ ಕಾಂಗ್ರೆಸ್ ಸೇರಿದಂತೆ ವಿರೋಧ ಪಕ್ಷದ ಸದಸ್ಯರು ಯೋಜನೆಯ ಹಂಚಿಕೆಯ ವಿಷಯವನ್ನ ಎತ್ತೋದಕ್ಕೆ ಪ್ರಯತ್ನವನ್ನ ಪಟ್ಟರು. ಇದಕ್ಕೆ ಕೋಪಗೊಂಡಂತೆ ಕಂಡುಬಂದ ಸ್ಪೀಕರ್ ಓಂ ಬಿರ್ಲಾ ಪ್ರತಿಭಟನಾ ನಿರಂತರ ಸದಸ್ಯರಿಗೆ ಕಲಾಪಕ್ಕೆ ಅಡ್ಡಿಪಡಿಸಬೇಡಿ, ಸದನದ ಸಂಪ್ರದಾಯವನ್ನ ಅನುಸರಿಸಿ ಅಂತ ಒತ್ತಾಯವನ್ನ ಮಾಡಿದ್ರು. ಕಲಾಪ ಸುಗಮವಾಗಿ ನಡೆಯೋದನ್ನ ನೀವು ಬಯಸೋದಿಲ್ಲವೇ ಅಂತ ಸಭಾಧ್ಯಕ್ಷರು ಕೇಳಿದ್ರು. ಪ್ರತಿಭಟನೆಗಳು ಮುಂದುವರೆದಂತೆ ಕಲಾಪವನ್ನ ಮುಂದೂಡ್ಲು ಮುಂದೂಡಿಕೆ ಮಾಡಲಾಗಿತ್ತು. ಇಂದು ಪ್ರಶ್ನೋತ್ತರ ಅವಧಿಯಲ್ಲಿ ಒಂದು ಪ್ರಶ್ನೆಯನ್ನ ಎತ್ತಲಾಯಿತು. ಇಂಧನ ಉತ್ಪಾದನೆ ಪಾರ್ಕ್ ಅನ್ನ ಸ್ಥಾಪನೆ ಮಾಡೋದಕ್ಕೆ ಉದ್ಯಮ ಸಮೂಹವೊಂದಕ್ಕೆ ಗಡಿ ಭದ್ರತಾ ನಿಯಮಗಳನ್ನ ಸಡಿಲ ಮಾಡಲಾಗಿದೆ ಅನ್ನೋ ವದಂತಿ ಕೇಳಿ ಬರ್ತಾ ಇತ್ತು. ಕೋಟ್ಯಾಧಿಪತಿಗಳಿಗೆ ಲಾಭ ಮಾಡ್ಕೊಳ್ಳೋದಕ್ಕೆ ಕೇಂದ್ರವು ರಾಷ್ಟ್ರೀಯ ಭದ್ರತೆಯನ್ನ ಅಪಾಯಕ್ಕೆ ಸಿಲುಕಿಸಿದೆ ಅಂತ ಕಾಂಗ್ರೆಸ್ ನಿನ್ನೆ ಆರೋಪವನ್ನ ಮಾಡ್ತು. ಗುಜರಾತ್ನಲ್ಲಿ ಅದಾನಿ ಗ್ರೂಪ್ನ ನವೀಕರಿಸಬಹುದಾದಂತಹ ಇಂಧನ ಪಾರ್ಕ್ ನಿರ್ಮಾಣಕ್ಕೆ ಹಾದಿ ಸುಗಮ ಮಾಡಿಕೊಳ್ಳೋದಕ್ಕೆ ಪಾಕಿಸ್ತಾನ ಗಡಿಯಲ್ಲಿ ರಾಷ್ಟ್ರೀಯ ಭದ್ರತಾ ಶಿಷ್ಟಾಚಾರಗಳನ್ನ ಸರ್ಕಾರ ಸಡಲ ಮಾಡಿದೆ ಅನ್ನೋ ಮಾಧ್ಯಮದ ವರದಿಗಳ ಪ್ರಸ್ತಾಪಿಸಿದ ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ, ಆಡಳಿತಾರೂಢ ಭಾರತೀಯ ಜನತಾ ಪಕ್ಷದ ಹುಸಿ ರಾಷ್ಟ್ರೀಯತೆಯ ಮುಖ ಮತ್ತೊಮ್ಮೆ ಅನಾವರಣಗೊಂಡಿದೆ ಅಂತ ಹೇಳಿ ಆರೋಪವನ್ನ ಮಾಡಿದ್ರು. ರಾಜ್ಯದ ಬಹುತೇಕ ನಾಯಕರು ಪಕ್ಷಾತೀತವಾಗಿ ಪ್ರಯಾಗ್ರಾಜ್ನಲ್ಲಿ ನಡೀತಾ ಇರುವಂತಹ ಮಹಾಕುಂಭಮೇಳದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇದೀಗ ಬಿಜೆಪಿ ರಾಜ್ಯಾಧ್ಯಕ್ಷರಾದಂತಹ ಬಿವೈ ವಿಜಯೇಂದ್ರ ಅವರು ಕೂಡ ಕುಂಭಮೇಳದಲ್ಲಿ ಭಾಗವಹಿಸಿ ತ್ರಿವೇಣಿ ಸಂಗಮದಲ್ಲಿ ಪವಿತ್ರವಾದ ಸ್ನಾನವನ್ನ ಮಾಡಿದ್ದಾರೆ. ಇತ್ತೀಚಿನ ಕೆಲವು ತಿಂಗಳಿನಿಂದ ರಾಜ್ಯ ಬಿಜೆಪಿಯಲ್ಲಿ ಎದ್ದಿರುವ ಬಂಡಾಯ ಸ್ವಲ್ಪ ತಣ್ಣಗಾದ ಹಿನ್ನೆಲೆಯಲ್ಲಿ ವಿಜಯೇಂದ್ರ ಪ್ರಯಾಗ್ರಾಜ್ಗೆ ಪ್ರಯಾಣವನ್ನು ಬೆಳೆಸಿ ಕುಂಭಮೇಳದಲ್ಲಿ ಸ್ನಾನವನ್ನ ಮುಗಿಸಿದ್ದಾರೆ.
ಜಪಾನ್ ರಾಷ್ಟ್ರದ ಹದಿನೈದು ಸಂಸ್ಥೆಗಳು ರಾಜ್ಯದಲ್ಲಿ ಏಳು ಸಾವಿರದ ಐನೂರು ಕೋಟಿ ರುಗಿಂತ ಹೂಡಿಕೆ ಮಾಡೋದಕ್ಕೆ ಮುಂದಾಗಿದೆ. ಈ ಮೂಲಕ ಕರ್ನಾಟಕವು ಜಪಾನ್ ಕಂಪನಿಗಳಿಗೆ ಹೂಡಿಕೆ ತಾಣವಾಗಿ ಹೊರಹೊಮ್ಮುತ್ತಾ ಇದೆ. ರಾಜ್ಯದಲ್ಲಿ ನಡೀತಾ ಇರುವಂತಹ ಜಾಗತಿಕ ಹೂಡಿಕೆದಾರರ ಸಮಾವೇಶದಲ್ಲಿ ಜಪಾನ್ ಮೂಲಕ ಹದಿನೈದು ಸಂಸ್ಥೆಗಳು ಒಡಂಬಡಿಕೆಗೆ ಸಹಿ ಹಾಕಿವೆ. ಆಟೋಮೊಬೈಲ್ ಉತ್ಪಾದನೆ, ಕೈಗಾರಿಕಾ ಯಾಂತ್ರೀಕೃತಗೊಳಿಸುವಿಕೆ ಮತ್ತು ಸುಧಾರಿತ ತಂತ್ರಜ್ಞಾನ ಸೇರಿದಂತೆ ವಿವಿಧ ಕ್ಷೇತ್ರಗಳಲ್ಲಿ ಹೂಡಿಕೆ ಮಾಡೋದಕ್ಕೆ ಈ ಈ ಸಂಸ್ಥೆಗಳು ಮುಂದೆ ಬಂದಿವೆ. ಇನ್ನು Toyota Kirloskar motor private limited ರೂಪಾಯಿ ಮೂರು ಸಾವಿರದ ಏಳ್ನೂರ ನಲವತ್ತೆಂಟು ಕೋಟಿ ಹೂಡಿಕೆ ಮಾಡೋದಕ್ಕೆ ಬದ್ಧವಾಗಿದ್ದು, ನಂತರ ಇಂಡಸ್ಟ್ರಿಯಲ್ ಆಟೋಮೇಷನ್ ಇಂಡಿಯಾ ರೂಪಾಯಿ ಆರುನೂರು ಕೋಟಿ ಹೂಡಿಕೆ ಮಾಡೋದಕ್ಕೆ ಬದ್ಧವಾಗಿದೆ. ಇದಷ್ಟೇ ಅಲ್ಲದೆ bengaluru ಮೂಲದ ಟೆಕ್ನಾಲಜಿಸ್ಟ್ಗಳಿಗಾಗಿ ಉತ್ಪಾದನಾ ಸಾಮರ್ಥ್ಯಗಳನ್ನು ವಿಸ್ತರಿಸೋದಕ್ಕೆ ಐನೂರ ಹತ್ತು ಕೋಟಿ ಹೂಡಿಕೆ ಮಾಡೋದಕ್ಕೆ ಒಪ್ಪಂದಕ್ಕೆ ಸಹಿ ಕೂಡ ಹಾಕಿವೆ. ಈ ಹೊಸ ಹೂಡಿಕೆಗೆ ಮತ್ತು ಸಹಯೋಗಗಳ ಉದ್ಯೋಗ ಸೃಷ್ಟಿ, ಆರ್ಥಿಕ ಅಭಿವೃದ್ಧಿ ಮತ್ತು ತಾಂತ್ರಿಕ ಪ್ರಗತಿಗೆ ಕೊಡುಗೆಯನ್ನ ನೀಡ್ತಾ ಇವೆ. ವಿಜಯಪುರವು ಅತಿ ಹೆಚ್ಚು ಹೂಡಿಕೆಗಳನ್ನು ಆಕರ್ಷಣೆ ಮಾಡಿದೆ. ಇನ್ನು ಸ್ಲುಜಾನ್ ಮೂರು ಸಾವಿರ ವೋಲ್ಟ್ ಪವನ ಶಕ್ತಿಯನ್ನ ಅಭಿವೃದ್ಧಿಪಡಿಸೋದಕ್ಕೆ ಮತ್ತು ವಿಜಯಪುರದಲ್ಲಿ ವಿಂಡ್ ಟರ್ಬೈನ್ ಬ್ಲೇಡ್ ಉತ್ಪಾದನಾ ಸೌಲಭ್ಯವನ್ನು ಸ್ಥಾಪನೆ ಮಾಡೋದಕ್ಕೆ ಸರ್ಕಾರದೊಂದಿಗೆ ತನ್ನ ಸಹಯೋಗವನ್ನು ಘೋಷಣೆ ಮಾಡಿದೆ. ಸ್ಲುಜಾನ್ ತನ್ನ ಕಾರ್ಯಕ್ಕೆ ಶೇಕಡಾ ತೊಂಬತ್ತರಷ್ಟು ಜನರನ್ನ ಐಟಿಐ ಪದವೀಧರರಿಂದ ನೇಮಿಸಿಕೊಳ್ಳಲಿದ್ದು, ಕೌಶಲ್ಯ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ರಚನೆ ಮಾಡೋದಕ್ಕೆ ಕರ್ನಾಟಕದ ತಾಂತ್ರಿಕ ಸಂಸ್ಥೆಗಳೊಂದಿಗೆ ನಿಕಟವಾಗಿ ಕೆಲಸವನ್ನ ಮಾಡುತ್ತೆ ಅಂತ ಹೇಳಿ ಸರ್ಕಾರ ತಿಳಿಸಿರುವಂಥದ್ದು. ಸಾವಿರದ ಒಂಬೈನೂರ ಎಂಬತ್ನಾಲ್ಕರ ಸಿಖ್ ವಿರೋಧಿ ದಂಗೆ ವೇಳೆ ಸರಸ್ವತಿ ವಿಹಾರ್ ಪ್ರದೇಶದಲ್ಲಿ ನಡೆದ ಇಬ್ಬರು ವ್ಯಕ್ತಿಗಳ ಹತ್ಯೆಗೆ ಸಂಬಂಧಪಟ್ಟಂತ ಪ್ರಕರಣದಲ್ಲಿ ದೆಹಲಿ ನ್ಯಾಯಾಲಯವು ಬುಧವಾರ ಕಾಂಗ್ರೆಸ್ ಮಾಜಿ ಸಂಸದ ಸಜ್ಜನ್ ಕುಮಾರ್ ಅವರನ್ನ ದೋಷಿ ಅಂತ ಹೇಳಿ ತೀರ್ಪನ್ನು ನೀಡಿದೆ. ಪ್ರಕರಣದ ಸುದೀರ್ಘ ವಿಚಾರಣೆ ನಡೆಸಿದ ವಿಶೇಷ ನ್ಯಾಯಾಧೀಶೆ ಕಾವೇರಿ ಬವೇಜಾ ಅವರು ಇಂದು ತೀರ್ಪನ್ನ ಪ್ರಕಟಣೆ ಮಾಡಿದ್ದಾರೆ. ಶಿಕ್ಷೆಯ ಪ್ರಮಾಣವನ್ನ ಫೆಬ್ರವರಿ ಹದಿನೆಂಟಕ್ಕೆ ಕಾಯ್ದಿರಿಸಿದ್ದಾರೆ. ತೀರ್ಪು ಪ್ರಕಟಿಸುವ ಮುನ್ನ ಎಪ್ಪತ್ತೊಂಬತ್ತು ವರ್ಷದ ಸಜ್ಜನ್ ಕುಮಾರ್ ಅವರನ್ನ ತಿಹಾರ್ ಜೈಲಿನಿಂದ ನ್ಯಾಯಾಲಯಕ್ಕೆ ಹಾಜರುಪಡಿಸಲಾಗಿತ್ತು. ನವೆಂಬರ್ ಒಂದು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಂದು ಜಶ್ವಂತ್ ಸಿಂಗ್ ಮತ್ತು ಅವರ ಮಗ ತರುಣ್ದೀಪ್ ಸಿಂಗ್ ಅವರ ಹತ್ಯೆ ಪ್ರಕರಣದಲ್ಲಿ ಕಾಂಗ್ರೆಸ್ ನಾಯಕನಿಗೆ ಜೈಲು ಶಿಕ್ಷೆಯನ್ನು ವಿಧಿಸಲಾಗಿತ್ತು. ಈ ಜೋಡಿ ಕೊಲೆ ಸಂಬಂಧ ಪಂಜಾಬಿ ಬಾಗ್ ಪೊಲೀಸ್ ಠಾಣಾ ಆರಂಭದಲ್ಲಿ ಪ್ರಕರಣವನ್ನು ದಾಖಲಿಸಿದ್ರು. ನಂತರ ವಿಶೇಷ ತನಿಖಾ ತಂಡ ತನಿಖೆಯ ಜವಾಬ್ದಾರಿಯನ್ನು ವಹಿಸಿಕೊಂಡಿತ್ತು. ದೂರುದಾರ ಜಶ್ವಂತ್ ಅವರ ಪತ್ನಿಯ ಮನೆಯ ಮೇಲೆ ದಾಳಿ ಮಾಡಿದ ಗುಂಪೊಂದು ಆಕೆಯ ಪತಿ ಮತ್ತು ಮಗನನ್ನ ಕೊಂದು ವಸ್ತುಗಳನ್ನ ಲೂಟಿ ಮಾಡೋದ್ರ ಜೊತೆಗೆ ಅವರ ಮನೆಗೆ ಬೆಂಕಿ ಕೂಡ ಹಚ್ಚಿದ್ರು ಅಂತ ಹೇಳಿ ಪ್ರಾಸಿಕ್ಯೂಷನ್ ಆರೋಪವನ್ನ ಮಾಡಿದೆ. ಇನ್ನು ಸಜ್ಜನ್ ಕುಮಾರ್ ಅವರನ್ನ ವಿಚಾರಣೆಗೆ ಒಳಪಡಿಸಿದ ನ್ಯಾಯಾಲಯದ ಆದೇಶವು ಅವರು ಕೇವಲ ಈ ಕೃತ್ಯದಲ್ಲಿ ಭಾಗವಹಿಸಿದ್ದು ಮಾತ್ರವಲ್ಲ, ಗುಂಪಿನ ನೇತೃತ್ವವನ್ನ ಕೂಡ ವಹಿಸಿದ್ರು ಅನ್ನೋ ಪ್ರಾಥಮಿಕ ಅಭಿಪ್ರಾಯವನ್ನ ರೂಪಿಸೋದಕ್ಕೆ ಸಾಕಷ್ಟು ಪುರಾ ಪುರಾವೆಗಳನ್ನು ಕೂಡ ಸಾಕ್ಷೀಕರಿಸಿತು ಅಂತಾನೆ ಹೇಳ್ಬೋದು.
ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವು ಆರ್ಎಸ್ಎಸ್ ರಾಷ್ಟ್ರ ರಾಜಧಾನಿಯಲ್ಲಿ ಈ ಹಿಂದಿದ್ದ ತನ್ನ ಕಚೇರಿ ಸ್ಥಳದಲ್ಲೇ ಹೊಸ ಕಚೇರಿ ಸಂಕೀರ್ಣವನ್ನ ನಿರ್ಮಾಣ ಮಾಡಿದೆ. ಮೂರು ಪಾಯಿಂಟ್ ಏಳು ಐದು ಎಕರೆ ಜಾಗದಲ್ಲಿ ತಲಾ ಹದಿಮೂರು ಅಂತಸ್ತಿನ ಮೂರು ಕಟ್ಟಡಗಳನ್ನು ಆಧುನಿಕ ತಂತ್ರಜ್ಞಾನದ ಸ್ಪರ್ಶದೊಂದಿಗೆ ಪ್ರಾಚೀನ ವಾಸ್ತುಶಿಲ್ಪ ಶೈಲಿಯಲ್ಲಿ ನಿರ್ಮಾಣಗೊಂಡಿದ್ದು ಮುನ್ನೂರು ಕೊಠಡಿಗಳನ್ನು ಒಳಗೊಂಡಿವೆ. ಈ ಕಟ್ಟಡಗಳಿಗೆ ಸಾಧನಾ, ಪ್ರೇರಣಾ ಮತ್ತು ಅರ್ಚನಾ ಅಂತ ಹೇಳಿ ಹೆಸರನ್ನ ಇಡಲಾಗಿದೆ. ಯೋಜನೆಯ ಒಟ್ಟು ವೆಚ್ಚ ಸುಮಾರು ನೂರ ಐವತ್ತು ಕೋಟಿ ರುಗಳಾಗಿದ್ದು, ಹಿಂದುತ್ವ ಸಿದ್ಧಾಂತದ ಬಗ್ಗೆ ಒಲವನ್ನ ಹೊಂದಿರುವ ಎಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಜನರ ದೇಣಿಗೆಯಿಂದ ಇದು ನೆರವಾಗಿರುವಂತದ್ದು. ಇನ್ನು ಆರ್ಎಸ್ಎಸ್ ಮುಖ್ಯಸ್ಥ ಮೋಹನ್ ಭಾಗವತ್ ನವೆಂಬರ್ ಎರಡು ಸಾವಿರದ ಹದಿನಾರರಲ್ಲಿ ಯೋಜನೆಗೆ ಅಡಿಪಾಯವನ್ನ ಹಾಕಿದ್ರು. ಆದರೂ ಕೆಲಸ ವಿಳಂಬ ಆಗಿತ್ತು. ಈಗ ಕೇಶವ್ ಕುಂಜ್ ಬಳಕೆ ಸಿದ್ಧವಾಗಿದೆ. ಆರ್ಎಸ್ಎಸ್ ಮೂಲಗಳ ಪ್ರಕಾರ ಯೋಜನೆಯು ಮೂರು ಗೋಪುರಗಳನ್ನು ಹೊಂದಿದ್ದು, ಪ್ರತಿಯೊಂದು ನೆಲಮಹಡಿ ಮತ್ತು ಹನ್ನೆರಡು ಹೆಚ್ಚುವರಿ ಮಹಡಿಗಳನ್ನು ಹೊಂದಿದೆ. ಕೇಶವ್ ಕುಂಜ್ನಲ್ಲಿ ಒಟ್ಟು ಹದಿಮೂರು ಲಿಫ್ಟ್ಗಳಿದ್ದು, ಮೊದಲ ಮತ್ತು ಎರಡನೇ ಗೋಪುರಗಳಲ್ಲಿ ಐದು ಮತ್ತು ಮೂರನೇ ಗೋಪುರದಲ್ಲಿ ಮೂರು ಇವೆ. ಪ್ರತಿ ಗೋಪುರದಲ್ಲಿ ಸೇವಾ ಲಿಫ್ಟ್ ಕೂಡ ಇದೆ. ಹೊಸ ಪ್ರಧಾನ ಕಚೇರಿಯನ್ನ ಗುಜರಾತ್ ಮೂಲದ ವಾಸ್ತುಶಿಲ್ಪಿ ಅನೂಪ್ ಡೇವ್ ವಿನ್ಯಾಸವನ್ನಗೊಳಿಸಿದ್ದಾರೆ. ಎರಡನೇ ಮತ್ತು ಮೂರನೇ ಗೋಪುರಗಳ ನಡುವೆ ಒಂದು ದೊಡ್ಡ ತೆರೆದ ಸ್ಥಳವಿದೆ. ಅಲ್ಲಿ ಆರ್ಎಸ್ಎಸ್ ಸಂಸ್ಥಾಪಕ ಕೇಶವ್ ಬಲಿರಾಮ್ ಹೆಡ್ಗೇವಾರ್ ಅವರ ಪ್ರತಿಮೆಯನ್ನು ಸ್ಥಾಪನೆ ಮಾಡಲಾಗಿದೆ. ಮೂಲಗಳ ಪ್ರಕಾರ ಈ ಪ್ರದೇಶವನ್ನ ಸಂಘಸ್ಥಾನ ಆರ್ಎಸ್ಎಸ್ ಸ್ಥಳ ಅಂತ ಹೇಳಿ ಕರೆಯಲಾಗುತ್ತೆ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಮಯೂರ ಟಿವಿ, ನಿಖರ ಸುದ್ದಿ ಪ್ರಖರ ವರದಿ.
ಇದೀಗ ನಿಮ್ಮ ಅಂಗೈಯಲ್ಲಿದೆ ಮಯೂರ ಟಿವಿ ಡಿಜಿಟಲ್ ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ.